ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬಿಲ್ ಕಲೆಕ್ಟರ್ಗಳು ಮೊಬೈಲ್ ಹಾಜರಾತಿಯನ್ನು ಮಾಡಿಕೊಳ್ಳುವ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಪಿ ಡಿ ಒ ಲಾಗಿನ್ನಲ್ಲಿ ಲಾಗಿನ್ ಆಗಿದ್ದೀನಿ. ನೀವು ಕೂಡ ಪಿ ಡಿ ಒ ಲಾಗಿನ್ನಲ್ಲಿ ಲಾಗಿನ್ ಆಗಿ ನಂತರ H R M S model ಮೇಲೆ ಕ್ಲಿಕ್ ಮಾಡಿ, ನಂತರ ಅದರಲ್ಲಿ ರಿಪೋರ್ಟ್ಸ್ ಮೇಲೆ ಕ್ಲಿಕ್ ಮಾಡಿ, ನಂತರ ಸ್ಟಾಫ್ ರಿಜಿಸ್ಟ್ರೇಷನ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ, ನಂತರ ಇಲ್ಲಿ ಜಿ ಪಿ ಸ್ಟಾಫ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೇಮ್ ಆಫ್ ಸ್ಟಾಫ್ ರಿಜಿಸ್ಟರ್ಡ್ನಲ್ಲಿ ನಾವು ಹನ್ನೊಂದು ಜನನ ಎಂಟ್ರಿ ಮಾಡಿದ್ದೀವಿ. ನಿಮ್ಮಲ್ಲಿ ಎಷ್ಟು ಜನ ಎಂಟ್ರಿ ಮಾಡಿದ್ದೀರೋ ಅಷ್ಟು ಜನದ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಓಪನ್ ಆಗುತ್ತೆ. ಇದರಲ್ಲಿ ಥರ್ಡ್ ಒನ್ ಲಾಗಿನ್ ನೇಮ್ ಅಂತ ಇದೆ ನೋಡಿ ಕಾಲಮು. ಈ ಕಾಲಮಲ್ಲಿ ನಿಮ್ಮ ಹೆಸರಿನ ಮುಂದೆ E M P underscore one five two five ಇನ್ನು ಬೇರೆ ಬೇರೆ ನಂಬರ್ ಇರ್ತದೆ. ನಾನು ಸದ್ಯಕ್ಕೆ ಇದನ್ನು ಹೈಡ್ ಮಾಡಿದ್ದೀನಿ. ನಿಮ್ಮಲ್ಲಿ ಏನು ನಂಬರ್ ಇದೆಯೋ ಎಲ್ಲ ನಂಬರ್ನು ಕೂಡ ಒಂದು ಕಡೆ ನೀಟಾಗಿ ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ಆದ ನಂತರ ನೀವು ಮತ್ತೆ ಬ್ಯಾಕ್ ಬನ್ನಿ. ಈಗ ನಿಮ್ಮ ಮೊಬೈಲನ್ನು ಓಪನ್ ಮಾಡಿ, ಅದರಲ್ಲಿ ಪ್ಲೇಸ್ಟೋರಿಗೆ ಹೋಗಿ, ಪ್ಲೇಸ್ಟೋರ್ನಲ್ಲಿ ಪಂಚತಂತ್ರ ಟೂ ಪಾಯಿಂಟ್ ಝೀರೋ ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ. ಪಂಚತಂತ್ರ ಟೂ ಪಾಯಿಂಟ್ ಝೀರೋ ಅಂತ ಇಲ್ಲಿ ಫಸ್ಟ್ ಒನ್ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ಪಂಚತಂತ್ರ ಟೂ ಪಾಯಿಂಟ್ ಝೀರೋ ಇದೆಯಲ್ಲ, ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆಗ್ತಾ ಇದೆ. ಇನ್ಸ್ಟಾಲ್ ಆಯಿತು. ಇದನ್ನು ಓಪನ್ ಮಾಡಿ. ಓಪನ್ ಮಾಡಿದ್ದೀನಿ. ನಾನು ಅಲ್ಲಿ ಏನು ಬರೆದಿಟ್ಕೊಳ್ಳಿ ಅಂತ ಹೇಳಿದ್ನೋ ಇ ಎಮ್ ಪಿ ಅಂಡರ್ಸ್ಕೋಲನ್ ಅಂತಿದೆಯಲ್ಲ ನಂಬರ್ಸು, ಆ ಫುಲ್ ನಂಬರ್ನ ಇಲ್ಲಿ ಹಾಕಿ. ನಿಮ್ಮ ಪಾಸ್ವರ್ಡ್ಗೂ ಕೂಡ ಇದೇ ನಂಬರನ್ನು ಹಾಕಬೇಕಾಗುತ್ತೆ. ನೀವು ಮೇಲೆ ಯಾವ ನಂಬರ್ ಹಾಕಿರ್ತೀರೋ ಅದೇ ನಂಬರ್ನ ಪಾಸ್ವರ್ಡ್ಗೂ ಕೂಡ ಹಾಕಿ. ನಂತರ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೀವು ರಿಜಿಸ್ಟರ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಸೆಂಡ್ ಆಗುತ್ತೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿದ ತಕ್ಷಣ ನಿಮ್ಮ ಹಾಜರಾತಿ ಮೊಬೈಲ್ನಲ್ಲಿ ಓಪನ್ ಆಗುತ್ತೆ. ನೀವು ಅದರಲ್ಲಿ ಚೆಕ್ ಇನ್ನು ಮತ್ತು ಚೆಕ್ಔಟನ್ನು ಇಲ್ಲೇ ಮಾಡ್ಕೋಬೋದು. ನಿಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಯಾವ ಹಳ್ಳಿನಲ್ಲಾದ್ರೂ ಕೂಡ ನೀವು ಈ ಥರ ಹಾಜರಾತಿಯನ್ನು ದಾಖಲು ಮಾಡಬಹುದು. ನಾನು ಆಲ್ರೆಡಿ ಹಾಜರಾತಿ ದಾಖಲು ಮಾಡಿರೋದ್ರಿಂದ ಈ ದಿನ ಟೈಮನ್ನು ತೋರಿಸ್ತಾ ಇದೆ. ನಿಮ್ಮಲ್ಲಿ ಚೆಕ್ ಇನ್ನು ಮತ್ತು ಚೆಕ್ಔಟ್ ಅಂತ ತೋರಿಸುತ್ತೆ. ಅದು ಬೆಳಗ್ಗೆ ನೀವು ಚೆಕ್ ಇನ್ ಕೊಟ್ಬಿಟ್ಟು ಸಂಜೆ ಚೆಕ್ಔಟ್ ಆಗ್ಬೋದು.
ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ತಮ್ಮೆಲ್ಲರಿಗೂ ಕೂಡ. Thank you, thank you for all.